ಫ್ರೆಂಡ್, ಕಡಿಮೆ ಸಮಯದಲ್ಲೇ ತುಂಬ ಈಸಿಯಾಗಿ ಎಗ್ ಕರಿ ಮಾಡಿದ್ದೀನಿ. ಇದು ಹೇಗೆ ಮಾಡೋದಂತ ನಿಮಗೆ ತೋರಿಸ್ಬೇಕಾ? ಬನ್ನಿ ಹಾಗಿದ್ರೆ ತೋರಿಸ್ತೀನಿ ಈ ರೆಸಿಪಿ. ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ವಿದ್ಯಾ. ಬನ್ನಿ ನೋಡಿ, ನಾನು ಇವತ್ತು ಸಿಂಪಲ್ಲಾಗಿ ಎಗ್ ಕರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. 3 ಎಗ್ಗನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಬೋದಕ್ಕೆ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್, ಈಗ ಕರಿ ಮಾಡೋದಕ್ಕೆ ಮತ್ತು ಮಸಾಲೆ ರೆಡಿ ಮಾಡಬೇಕಲ್ಲ. ನೋಡಿ, ಒಂದೆರಡು ಈರುಳ್ಳಿ ಹಾಕಿದ್ದೀನಿ ನಾನು. ದೊಡ್ಡ ಈರುಳ್ಳಿನ ಕೊಯ್ದುಬಿಟ್ಟು ಹಾಕೊತಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ, ಹಸಿ ಶುಂಠಿ. ಮತ್ತು 3 ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು. ಇದನ್ನು ಈಗ ಪೇಸ್ಟು ಮಾಡಬೇಕು. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಮತ್ತು ಸಾಸಿವೆ ಜೀರಿಗೆ ಹಾಕ್ತೀನಿ. ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಒಂದೆರಡು ಈರುಳ್ಳಿ ಮತ್ತು ಟೊಮೊಟೊ, ಚಿಕ್ಕದಾಗಿ ಇಟ್ಟಿರೋ ಟೊಮೊಟೊ ನೋಡಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಟೊಮೊಟೊ ಮೆತ್ತಗಾಗಬೇಕು. ಇದು ರುಬ್ಬಿಲ್ಲ ನಾನು, ಹಾಗೆ ಚಿಕ್ಕದಾಗಿ ಟೊಮೊಟೊನ ಹಾಕಿದ್ದೀನಿ, ಒಂದು ಟೊಮೊಟೊ. ಎಣ್ಣೆ ಒಳಗೆ ಈರುಳ್ಳಿ ಮತ್ತು ಟೊಮೊಟೊ ಮೆತ್ತಗಾಗಿದೆ. ಈಗ ರುಬ್ಬಿದ್ವಲ್ಲ ಆ ಮಸಾಲ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಮತ್ತು ಮಸಾಲೆನೂ ಹಾಕಿದೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಪುಡಿ ಮತ್ತು ಸ್ವಲ್ಪ ತೇಜು ಎಗ್ ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಇಷ್ಟೇ ಸಾಕು. ನೋಡಿ, ಒಂದು ಸ್ಪೂನ್ ಆಗುವಷ್ಟು ತೇಜು ಎಗ್ ಮಸಾಲ ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕಿ ಮತ್ತು ಚೆನ್ನಾಗಿ ಈ ರೀತಿ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಲ ಕುದೀತಾ ಇದೆ. ಕುದಿಬೇಕು ಹೀಗೆ. ಆಮೇಲೆ ಎಗ್ಗನ್ನು ನಾವು ಕಟ್ ಮಾಡಿಬಿಟ್ಟು ಒಂದರಲ್ಲಿ ಎರಡು ಭಾಗ ಮಾಡಿಬಿಟ್ಟು ಹಾಕೋಣ. ನೋಡಿ ಫ್ರೆಂಡು, ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮತ್ತು ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಿದೆ. ಈಗ ಎಗ್ಗನ್ನು ನಾವು ಕಟ್ ಮಾಡಿಬಿಟ್ಟು ಹಾಕೋಣ ಫ್ರೆಂಡ್. ಕಟ್ ಮಾಡಿದ್ದೀವಲ್ಲ, ಈಗ ಒಂದೊಂದಾಗಿ ಎಲ್ಲವನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಎಲ್ಲವನ್ನು ಈ ರೀತಿಯಾಗಿ ಚೆನ್ನಾಗಿ ಮಸಾಲೆಗೆ ಅದು ಮತ್ತೆ ಸ್ವಲ್ಪ ಒಂದು 5 ನಿಮಿಷ ಈ ರೀತಿ ಹಾಕ್ಬಿಟ್ಟು ಒಂದು 5 ನಿಮಿಷ ಬಾಯಿ ಮುಚ್ಚಿ ಇಡಬೇಕು ಫ್ರೆಂಡ್. 5 ನಿಮಿಷ ಬಿಟ್ಟಿದ್ದೆ ನಾನು, ಒಂದೆರಡು ನಿಮಿಷ ಹೇಗಾಗಿದೆ ನೋಡೋಣ. ತುಂಬ ಸಖತ್ತಾಗಿ ಬಂದಿದೆ ಫ್ರೆಂಡ್. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್. Thank you friend.